ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇವತ್ತು ಯಾವ ವಿಷಯದ ಬಗ್ಗೆ ಅಂತ ಹೇಳಿದರೆ, ಹೊಸ ಮನೆಗೆ ವಾಸ್ಕಲ್ನ ನಾವು ನಿಲ್ಲಿಸಬೇಕಾದ್ರೆ ಯಾವ್ಯಾವ ವಸ್ತುಗಳನ್ನ ಯಾವ್ಯಾವುದನ್ನು ಮೊದಲೇ ರೆಡಿ ಮಾಡ್ಕೋಬೇಕು, ಹಾಗೆ ನಾವು ಪೂಜೆನ ಹೇಗೆ ಮಾಡ್ಕೋಬೋದು, ಸುಲಭವಾಗಿ ನಾವು ಹೇಗೆ ಮಾಡ್ಕೋಬೋದು ಅಂತ ನೋಡ್ಕೋತಾ ಹೋಗ್ತಾ, ಈಗ ಇನ್ನೂ ಯಾರ್ಯಾರು ನನ್ನ ಚಾನಲ್ನ suscribe ಮಾಡಿಲ್ಲ, ಪ್ಲೀಸ್ suscribe ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಜ್ಯೋತಿ ಕನ್ನಡ ವ್ಲಾಗ್ಸ್ನ ಫಾಲೋ ಮಾಡಿ. ಹಾಗೆ ಇವತ್ತಿನ ವಿಷಯ ಅಂತ ಹೇಳಿದರೆ ವಾಸ್ಕಲ್ ಪೂಜೆ ಹೇಗೆ ಮಾಡೋದು, ಹಾಗೆ ಈ ವರ್ಷದ ವಾಸ್ಕಲ್ ಪೂಜೆಗೆ ನಿಮಗೆ ತುಂಬ ತುಂಬ ಒಳ್ಳೆಯ ದಿನ ಅಂತ ಬಂದರೆ ನಿಮಗೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಹಾಗೆ ಬಸವನ ಜಯಂತಿ ಒಂದೇ ದಿವಸ ಬಂದಿರೋದ್ರಿಂದ ಅವತ್ತಿನ ದಿವಸ ನೀವು ಹೊಸ ಮನೆಯ ಬಾಗಿನ ನಿಲ್ಲಿಸೋದ್ರಿಂದ ನಿಮಗೆ ಅದೃಷ್ಟ. ಹಾಗೆ ನಿಮಗೆ ನೀವು ಕೆಲಸ ಲೇಟ್ ಆಗ್ತಿದೆ, ನಿಧಾನ ಆಗ್ತಾಯಿದೆ ಅಂತ ಹೇಳಿದವ್ರಿಗೆ ಇದು ಕೆಲಸಗಳನ್ನ ಪೂರ್ಣ ಮಾಡುವಂತಹ ಅವಕಾಶ ಕೊಡುತ್ತೆ. ಅಷ್ಟು ಒಳ್ಳೆಯ ದಿನ ಆಗಿದೆ ವಾಸ್ಕಲ್ ಪೂಜೆ. ಸೊ ಅವತ್ತಿನ ದಿವಸ ನೀವು ಯಾರೇ ಮಾಡ್ಕೋಬೇಕು, ಇವಾಗಲೂ ಟೈಮ್ ಇದೆ, ಯಾರು ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಸೊ ಪ್ಲೀಸ್ ಅವತ್ತಿನ ದಿನ ನೀವು ಹೊಸ್ತಿಲು ಪೂಜೆ ಹಾಗೆ ಹೇಳಿ ಹೇಳ್ತೀವಿ ವಾಸ್ಕಲ್ನ ನಿಲ್ಲಿಸೋದನ್ನು ಮಾಡ್ಕೊಳ್ಳಿ. ಹಾಗೆ ವಾಸ್ಕಲ್ ಪೂಜೆಗೆ ನಮಗೆ ಏನೇನು ಬೇಕು ವಸ್ತುಗಳು, ಹಾಗೆ ನಾವು ಏನೇನು ಮೊದಲನೇ ಪ್ರಿಪೇರ್ ಮಾಡಿ ಇಟ್ಕೋಬೇಕು ಅಂತ ಒಂದು ಸಣ್ಣ ಮಾಹಿತಿ ನಾನು ತಿಳ್ಕೊಂಡಿರೋ ಅಂಥದ್ದು. ನಾವು ಹೊಸ ಮನೆಗೆ ಯಾವ ರೀತಿ ನಾನು ವಾಸ್ಕಲ್ನ ನಿಲ್ಲಿಸಿ ಪೂಜೆ ಮಾಡ್ಕೊಂಡ್ವಿ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ವಾಸ್ಕಲ್ ಪೂ ವಾಸ್ಕಲ್ ಅಂದ ತಕ್ಷಣ ನಾವು ಮೊದಲೇ ಏನು ಮಾಡ್ತೀವಿ, ಒಬ್ಬೊಬ್ಬರು ಕನ್ಸ್ಟ್ರಕ್ಷನ್ನು ಆಗಿ ಪ್ಲಾಸ್ಟ್ರಿಂಗ್ ಆದಮೇಲೆ ನಿಲ್ಲಿಸ್ತಾರೆ, ಒಬ್ಬೊಬ್ಬರು ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿರಲ್ಲ, ಮೊದಲೇ ಸ್ವಲ್ಪ ಮೊದಲನೇ ಸಲಿಗೆನೇ ನೀವು ಹೊಸ್ತಿಲು ಬಾಗಿಲನ್ನ ನಿಲ್ಲಿಸ್ಕೊತಾರೆ. ಒಬ್ಬೊಬ್ಬರು ಒಂದೊಂದು ಥರ ನಿಲ್ಲಿಸ್ಕೊತಾರೆ. ಹಾಗೆ ನಾವೇನು ಮಾಡಿದ್ವಿ ಅಂದರೆ, ನಮ್ಮದು ಪ್ಲಾಸ್ಟ್ರಿಂಗ್ ಏನೂ ಆಗಿರಲಿಲ್ಲ, ಸ್ಟಾರ್ಟಿಂಗಲ್ಲೇ ಒಂದು ಸೈಡ್ ಗೋಡೆ ಹಾಕ್ಕೊಂಡು ನಮಗೆ ಮೇಸ್ತ್ರಿರವರು ಮೊದಲು ಬಾಗಿಲು ನಿಲ್ಲಿಸಿದ್ದು. ಇವಾಗ ತೋರಿಸ್ತಿರೋದು, ನನಗೆ ಬಾಗಿಲು ತೋರಿಸ್ತಿರೋದು ನಮ್ಮದು ಫಸ್ಟ್ ಫ್ಲೋರ್ದು. ನಾವು ಕೆಳಗಡೆ ಗ್ರೌಂಡ್ ಫ್ಲೋರ್ದು ಆಲ್ರೆಡಿ ನಿಲ್ಸಾಗಿತ್ತು. ಸೊ ಹಾಗಾಗಿ ನನಗೆ ಅದ್ರ ವೀಡಿಯೋಸು ಪಿಕ್ಗಳೆಲ್ಲ ಸ್ವಲ್ಪ ಡಿಲೀಟ್ ಆಗಿದೆ, ಸೊ ಮಿಸ್ ಆಗಿದೆ ಅದು. ಸೊ ಹಾಗಾಗಿ ನಾನು ಈಗ ಮ ಮೇಲ್ಗಡೆ ರಾಮನವಮಿ ದಿನ ಅಂತ ಪೂಜೆ ಮಾಡಿದಂತಹ ದಿವಸದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಏನು ಮಾಡಬೇಕು ಅಂದರೆ, ಮೊದಲು ಹಿಂದಿನ ದಿನ ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅವತ್ತಿನ ದಿನ ನಮಗೆ ಟೈಮಿಂಗ್ಸು ಬೆಳಗ್ಗೆ ಬೇಗನೆ ಕೊಟ್ಟಿರ್ತಾರೆ, ಏನಿದ್ರು ಹತ್ತು ಗಂಟೆ ಹನ್ನೆರಡು ಗಂಟೆ ಒಳಗಡೆ ಬೇಕಾಗುತ್ತೆ, ನಮಗೆ ಟೈಮ್ ಸಿಗೋದಿಲ್ಲ ಮಾಡಲಿಕ್ಕೆ ಬೇಗ ಬೇಗ. ಹಾಗಾಗಿ ನಾವು ಹಿಂದಿನ ದಿವಸ ಏನೇನು ಮಾಡ್ಕೋಬೇಕು ಅಂದರೆ, ಮೊದಲು ನಾವು ಅಂಗಡಿಗಳಿಗೆ ಹೋಗಬೇಕು. ನಾವು ಯಾವ ಅಂಗಡಿಗೆ ಅಂದರೆ ಗಂದಿಗೆ ಅಂಗಡಿಗೆ ಹೋಗಲೇಬೇಕು. ಗಂದಿಗೆ ಅಡಿ ಅಂಗಡೀಲಿ ಸಿಗುವಂತಹ ಆ ನವರತ್ನದ ಹರಳುಗಳು, ಹಾಗೆ ನವಧಾನ್ಯಗಳನ್ನ ತರಬೇಕು. ಹಾಗೆ ಅರಿಶಿನ, ಕುಂಕುಮ, ಹಾಗೆ ಹಸಿ ನೂಲು ಅಂತ ಹೇಳ್ತೀವಿ, ಆಮೇಲೆ ಗೆಜ್ಜೆ ವಸ್ತ್ರ, ರಂಗೋಲಿ, ಅರಿಶಿನ ಕುಂಕುಮ, ಊದುಬತ್ತಿ, ಕರ್ಪೂರ, ನೀವು ಏನೇನು ಮನೆ ಅದು ಪೂಜೆಗೆ ಐಟಮ್ಸ್ಗಳು ಬೇಕು, ವೀಳ್ಯದೆಲೆ, ಅಡಿಕೆ, ಆಮೇಲೆ ಮಾವಿನ ಸೊಪ್ಪು ತೋರಣಕ್ಕೆ, ಮತ್ತು ಅಕ್ಷತೆಗಳನ್ನ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನೆಲ್ಲ ನಾವು ಹಿಂದಿನ ದಿನನೇ ರೆಡಿ ಮಾಡ್ಕೊಬಿಟ್ರೆ ನಮಗೆ ಮಾರನೇ ಬೆಳಗ್ಗೆಗೆ ಈಸಿ ಆಗುತ್ತೆ.
ನೀವು ಗಂಗೆ ಅಂಗಡಿಗೆ ಹೋಗಿ ಕೇಳಿದ್ರೆ ಸಾಕು, ಅವರು ವಾಸ್ಕಲ್ ಪೂಜೆಗೆ ಅಂತ ಹೇಳಿದ್ರೆ ನಿಮಗೆ ಎಲ್ಲ ರೀತಿ ವಸ್ತುಗಳು ಏನೇನು ಬೇಕೋ ಎಲ್ಲ ವಸ್ತುಗಳು ಕೊಡ್ತಾರೆ. ನಿಮಗೆ ಎಲ್ಲ ವಸ್ತುಗಳಿಂತ ಮೊದಲು ಕೊಡೋದವರು ನವಧಾನ್ಯ. ನಿಮಗೆ ಮನೇಲೇ ಇದೆ ನವಧಾನ್ಯ ಅಂತ ಹೇಳಿದ್ರೆ ನೀವು ಮನೇಲೇ ಪ್ರಿಪೇರ್ ಮಾಡ್ಕೋಬೋದು. ಇಲ್ಲ ನಿಮಗೆ ಗೊತ್ತಾಗಲ್ಲ ನನಗೆ ನವಧಾನ್ಯ ಅಂತ ಹೇಳಿದ್ರೆ ನೀವು ಅಂಗಡಿಗೆ ಹೋಗಿ ನವಧಾನ್ಯದ ಪ್ಯಾಕೆಟ್ ಕೊಡಿ ಅಂತ ಕೇಳಿದ್ರೆ ಸಾಕು, ಕೊಡ್ತಾರೆ. ನಿಮಗೆ ಅದರಲ್ಲಿ ಒಂಬತ್ತು ಥರದ ಧಾನ್ಯಗಳು ಇರುತ್ತೆ. ನಾವು ನೀವು ಅದನ್ನು ತಗೊಬಂದು ಮನೇಲಿ ಪೋಟ್ಲಿಗಳು ಅಂದರೆ ಚಿಕ್ಕ ಚಿಕ್ಕ ಪೋಟ್ ಪೋಟ್ಲಿ, ನೀವು ಒಂದೇ ಮನೆಗೆ ನಿಲ್ಲಿಸ್ತಾ ಇದ್ದೀರಾ ಅಂದರೆ ಒಂದೇ ಪೋಟ್ಲಿ ಮಾಡ್ಕೊಳ್ಳಿ. ಇಲ್ಲ ನೀವು ಬಾಡಿಗೆ ಮನೆಯೂ ಇದು ಮೇಲ್ಗಡೆ ಎಲ್ಲ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಬಾಗಿಲು ಒಂದೇ ದಿವಸ ನಿಲ್ಲಿಸ್ತೀವಿ ಅಂದರೆ ಅದನ್ನು ಸಮೇತ ನೀವು ಪ್ರಿಪೇರ್ ಮಾಡ್ಕೋಬೋದು. ಅದಕ್ಕೆ ನೀವೇನು ಮಾಡಬೇಕು, ಬಿಳಿ ವಸ್ತ್ರನ ತೊಗೋಬೇಕು. ಬಿಳಿ ವಸ್ತ್ರ ಇಲ್ಲ ಅಂತಲೇ ಸಡನ್ನಾಗಿ ಬಿಳಿ ವಸ್ತ್ರ ಇಲ್ಲ ಅಂತ ಹೇಳಿದ್ರು ನಿಮಗೆ ಅಂಗಡಿಲೇ ಕೇಳಿದರೆ ಹಳದಿ ವಸ್ತುನು ಕೊಡ್ತಾರೆ. ಸೊ ಹಳದಿ ವಸ್ತ್ರ ಪ ವಸ್ತ್ರನ ತೊಗೊಬಂದು ಮನೆಗೆ ಎಲ್ಲ ರೀತಿಯ ಪ್ರಿಪ್ರೇಷನು, ಕಾಯಿ ಎಲ್ಲ ಹಣ್ಣು ಎಲ್ಲ ಮನೆಗೆ ತೊಗೊಬರ್ತೀರ ಅಂದ್ಕೊಳ್ಳಿ. ತೊಗೊಬಂದು ಮೊದಲು ಪೋಟ್ಲಿ ಏನಿದೆ ಅದನ್ನು ಮಾಡ್ಕೋಬೇಕು ನೀವು. ಯಾಕಂದರೆ ನೀವು ಮಾರನೇ ದಿನ ಎಲ್ಲ ಮಾಡ್ಕೊಳ್ಳೋಕ್ಕೆ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಹಿಂದಿನ ದಿನನೇ ಮಾಡಿ ನೀವು ತೆಗ್ದಿಟ್ಕೊಂಡಿರ್ಬೋದು. ಆ ಪೋಟ್ಲಿಗೆ ನೀವು ನವಗ್ರಹ ಫಸ್ಟು ಅರ ಬಟ್ಟೆನ ನೀಟಾಗಿ ಶುದ್ಧ ಮಾಡ್ಕೋಬೇಕು. ಅರಶಿನದ ನೀರಲ್ಲಿ ಹೆಜ್ಜಿ ನೀವು ನೀಟಾಗಿ ಒಣಗಾಕಿ ಅದನ್ನು ಸ್ವಲ್ಪ ಡ್ರೈ ಆದಮೇಲೆ ನಿಮಗೆ ನವಧಾನ್ಯದ ಅರಳು ಇದನ್ನು ಕಟ್ಟಿ ಧಾನ್ಯಗಳನ್ನ ಕಟ್ಟಿ ಇಟ್ಕೊಳ್ಳಿ ಮೊದಲೇ. ನಂತರ ಎಲೆ ಅಡಿಕೆ ಏನಿದೆ ಬಾಳೆಹಣ್ಣು ಎಲ್ಲನೂ ಒಂದು ಕಡೆ ಶು ಫಸ್ಟೇ ತೆಗ್ದಿಟ್ಕೊಂಡಿರಿ. ಹಾಗೆ ಮೊದಲಿಗೆ ಹಿಂದಿನ ದಿವಸ ಏನು ಮಾಡ್ಕೋಬೇಕು ಅಂದರೆ ನಾವು ಮೊದಲಿಗೆ ನಾವು ನೈವೇದ್ಯಕ್ಕೆ ಅಂತ ಏನು ಮಾಡ್ತೀವಿ, ನೈವೇದ್ಯಕ್ಕೆ ಮೊದಲು ಹೊಸ್ತಿಲು ಬಾಗಿಲು ಪೂಜೆಗೆ ಅಂದ ತಕ್ಷಣ ನಿಮಗೆ ಬರೋದು ಮೇಯ್ನ್ ಇರೋದು ಕಡಲೆಕಾಳು ಹಾಗೆ ಹಸಿ ಅಕ್ಕಿ. ನೀವು ನೀಟಾಗಿ ತೊಳೆದು ನೆನೆಸಿ ಬೆಳಗ್ಗೆಗೆ ಅದನ್ನು ನೀವು ಹೊಸ್ಲಿಗೆ ಅಂತೂ ಪೂಜೆಗಂತೂ ನೀವು ಅದನ್ನು ಮಾಡಲೇಬೇಕು. ಅದನ್ನು ನೀವು ಪ್ರಸಾದ ರೂಪದಲ್ಲಿ ಕೊಡ್ತೀರೋ ಇಲ್ಲಾಂದರೆ ನೀವು ಹೊಸ್ತಿಲಿಗೆ ಇಡ್ತೀರೋ ಗಣಪತಿಗೆ ಇಡ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಸಿ ಕಡಲೆಕಾಳು ಹಾಗೆ ಹಸಿ ಅಕ್ಕಿನ ನೀವು ಮೊದಲೇ ತಯಾರು ಮಾಡಿ ನೆನೆಸಿಟ್ಕೊಳ್ಳಿ. ನಂತರ ನೀವು ಅಂಗಡೀಲಿ ನಿಮಗೆ ನವ ಹೆಂಗಿದ್ರು ಅಂತ ಹೇಳಿದ್ರೆ ನವರತ್ನದ ಬಾಕ್ಸ್ ಕೊಡ್ತಾರೆ. ನೀವು ನಗ ನವರತ್ನದ ಹರಳುಗಳಂದರೆ ನಿಮಗೆ ಪಂಚಲೋಹ ಇರುತ್ತೆ, ಅದರಲ್ಲಿ ವಾಸ್ತುಪುರುಷ ಇರುತ್ತೆ, ನವರತ್ನದ ಹರಳುಗಳಿರುತ್ತೆ, ಅದನ್ನೆಲ್ಲ ಕೊಡ್ತಾರೆ. ನಿಮಗೆ ಈ ಪ್ಯಾಕೆಟ್ ಅವರೇ ಕೊಟ್ಟಿರ್ತಾರೆ. ನಿಮಗೆ ರೇಟ್ ಮೇಲೆ ಒಂದೊಂದು ರೇಟ್, ಒಂದೊಂದು ಬಾಕ್ಸ್ ಮೇಲೆ ಒಂದೊಂದು ರೇಟ್ ಇರುತ್ತೆ. ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆದರೆ ಅದು ನೂರೈವತ್ತು ರೂಪಾಯಿ ತನಕ ಇರುತ್ತೆ. ಎಲ್ಲ ಒಂದೇ, ನಿಮಗೆ ಯಾವುದಾದ್ರೂ ತೊಗೋಬೋದು. ಹಾಗೆ ಇದಕ್ಕೆ ನಿಮ್ಗೆ ಇನ್ನೊಂದು ಕೊಟ್ಟಿರ್ತಾರೆ ಅಂದರೆ ಪಂಚಲೋಹನೂ ಇರುತ್ತೆ. ನಿಮಗೆ ಪಂಚಲೋಹ ಇಷ್ಟ ಆಗಲಿಲ್ಲ ಇಡೋದಕ್ಕೆ ಅಂತ ಹೇಳಿದ್ರೆ ನೀವು ನಿಮಗೆ ಸ್ವಲ್ಪ ಚಿನ್ನ ಬೆಳ್ಳಿ ಅದನ್ನು ಬೇಕಾದರೆ ಹಾಕೋಬೋದು. ಚಿನ್ನ ಬೆಳ್ಳಿ ಅಂದರೆ ಹೊಸದೇ ಹಾಕೋಬೇಕು ಅಂತ ಏನಿಲ್ಲ, ನಿಮ್ದು ಯಾವುದು ಮುರಿದಿರೋ ಹಳೇದು ಇದ್ರೂ ಸಮೇತ ಅದನ್ನು ಶುದ್ಧ ಮಾಡಿ ಇಟ್ಕೊಳ್ಳಿ, ಅದನ್ನು ತಂದು ಹಾಕೋಬೋದು. ಹಾಗೆ ನಾಳೆ ದಿವಸ ನೈವೇದ್ಯಕ್ಕೆ ಅಂತ ನೀವು ಹಾಲು ಇದಕ್ಕೆ ಹಾಲು ಮತ್ತು ತುಪ್ಪ ಅದನ್ನೆಲ್ಲ ಮಾಡ್ಕೊಂಡು ನೀವು ಅದನ್ನು ರೆಡಿ ಮಾಡ್ಕೋಬೇಕು. ನಂತರ ಇದನ್ನ ರೆಡಿ ಮಾಡ್ಕೊಂಡ್ಮೇಲೆ ನೀವು ಮಾರನೇ ಬೆಳಗ್ಗೆ ನೀವು ಬರ್ತೀರಾ ಅಂದರೆ ಮೊದಲಿಗೆ ಏನು ಮಾಡಬೇಕು, ನೀವು ಮನೆ ದೇವ್ರದ್ದು ಯಾವುದಾದ್ರೂ ಹರ್ ನೀವು ಕುಂಕುಮ ಇಟ್ಕೊಂಡೇ ಇರ್ತೀರ ಮನೇಲಿ, ಮನೆ ದೇವರು ಕುಂಕುಮ ತಂದು ಇಟ್ಕೊಂಡಿರಿ. ಹಾಗೆ ಹತ್ತಿರದಲ್ಲಿ ಯಾವ್ದಾರ ದೇವಸ್ಥಾನ ಇದ್ದರೆ ಅದ್ರದ್ದು ನೀವು ತೀರ್ಥ ತೀರ್ಥ ಅಂತ ಹೇಳ್ತೀವಲ್ವ, ಅದನ್ನು ತಂದಿಟ್ಕೊಳ್ಳಿ. ಹಾಗೆ ಗಂಜ್ಲ ಮೇಯ್ನ್ ಬೇಕಾಗಿರೋದು. ನಂತರ ನೀವು ಮಾರನೇ ಬೆಳಗ್ಗೆ ಹೋಗಿ ನಾವೆಲ್ಲ ಮಾಡ್ತಾಯಿದ್ದೀವಿ ಅಂದರೆ ನಿಮಗೆ ಮೊದಲೇ ಏನು ಮಾಡ್ತಾರೆ ಮೇಸ್ತ್ರಿಗಳು ಅಂತ ಇರೋರು, ಮೊದಲೇ ಬಾಗಿಲನ್ನ ನಿಲ್ಲಿಸಿರ್ತಾರೆ. ಸೊ ಯಾಕಂದರೆ ನೀವು ಅದಕ್ಕೆ ಟೈಮಿಂಗ್ಸ್ ಮೊದಲೇ ಅವ್ರಿಗೆ ಹೇಳಿದರೆ ಅವ್ರು ಬಂದು ನಿಲ್ಲಿಸಿರ್ತಾರೆ. ನೀವೀಗ ಹತ್ತು ಗಂಟೆಗೆ ಅಂತ ಹೇಳಿದ್ರೆ, ಹತ್ತು ಗಂಟೆ ಒಳಗೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಹೇಳಿದರೆ ಜೋಯಿಸರು ನಿಮಗೆ, ನೀವು ಏಳು ಗಂಟೆಯಿಂದನೇ ಸ್ಟಾರ್ಟ್ ಮಾಡಿಕೊಂಡ್ರೆ ಏಳು ಎಂಟು ಗಂಟೆ ಅವ್ರು ಬಂದು ನಿಲ್ಲಿಸ್ಕೊಂಡು ಈ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ, ಒಂದು ಎಂಟು ಗಂಟೆ ಆಗುತ್ತೆ. ನೀವು ಅವಾಗ ಎಂಟು ಗಂಟೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡು ನೀವು ಹತ್ತು ಗಂಟೆ ಒಳಗಡೆ ಮುಗಿಸ್ಕೋಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಅವ್ರು ತಂದು ನಿಲ್ಲಿಸಿರ್ತಾರೆ ಮೊದಲೇ, ನೀವು ನಿಲ್ಲಿಸಿರ್ತಾರೆ. ನೀವು ಹೋದ್ಮೇಲೆ ಫಸ್ಟು ಗಂಜಲದಿಂದ ನೀಟಾಗಿ ನೀವು ಏನು ವಾಸ್ಕಲ್ಲಿದೆ ಅದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಂತರ ಇದಕ್ಕೆ ನೀವು ಅರಿಶಿನ ಅರಿಶಿಣದ ಸ್ವಲ್ಪ ಅರಿಶಿನ ತೊಗೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು ಪೂರ್ತಿ ಹೊಸ್ತಿಲನ್ನು ಅರಿಶಿನಮಯವಾಗಿ ಮಾಡ್ಕೋಬೇಕು. ನಂತರ ಅರಿಶಿನ ಹಾಕಿದ ನಂತರ ನೀವು ಅರ್ ಬಾಗಿಲಿಗೆ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಾಕ್ಕೊಳ್ಳಿ, ಹಾಗೆ ಗೆಜ್ಜೆ ವಸ್ತ್ರ ಹಾಕ್ಕೊಳ್ಳಿ. ಏನು ಮಾವಿನ ಸೊಪ್ಪು ತಂದಿರ್ತೀರ ಅದು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ನಂತರ ಇದಕ್ಕೆ ರಂಗೋಲಿನ ಕಡ್ಡಾಯವಾಗಿ ರಂಗೋಲಿ ಹಾಕಿ, ರಂಗೋಲಿ ಅಂತ ಮೇನ್ ಹಾಕ್ಕೊಳ್ಳಿ. ನಂತರ ಹೂಗಳಿಂದ ಇಟ್ಟು ಅದ್ರ ನಂತರ ನೆಕ್ಸ್ಟ್ ನಿಮಗೆ ಬೇಕಾಗಿರೋದು ನಮಗೆ ನಾವು ಮೊದಲು ಗಣಪತಿನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಗಣಪತಿ ಹೇಗೆಂದರೆ ನಿಮ್ಮ ಮನೇಲಿ ಬೆಳ್ಳಿದಿದ್ರೆ ಬೆಳ್ಳಿದಿಟ್ಕೊಳ್ಳಿ, ಇಲ್ಲಾಂದರೆ ಅರಿಶಿಣದಲ್ಲಿ ಮಾಡ್ಕೋಬೋದು, ನೀವು ಸಗಣಿಲಿ ಮಾಡ್ಕೋಬೋದು. ಮೊದಲು ಒಂದು ವೀಳ್ಯದೆಲೆ ತೊಗೊಂಡು ವೀಳ್ಯದೆಲೆ ಮೇಲೆ ಅರಿ ಅದು ಗಣಪತಿನ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಅಕ್ಷತೆನ ಹಾಕಿ ನೀವು ಆಹ್ವಾನ ಮಾಡ್ಕೋಬೋದು. ನಂತರ ನೀವು ಏನೇನು ತಂದಿರ್ತೀರ ಐಟಮ್ಸ್ಗಳು, ನೈವೇದ್ಯಕ್ಕೆ ಬಾಳೆಹಣ್ಣು, ಎಲೆ ಅಡಿಕೆ, ಕಾಯಿ ಎಲ್ಲ ಅದರಿಂದ ನೀಟಾಗಿ ಪೂಜೆ ಮಾಡ್ಕೊಂಡು ಆ ವಾಸ್ತುದು ಏನು ಕೊಟ್ಟಿರ್ತಾರೆ ಕೈಲಿ ಅದು ನವರತ್ನದ ಹರಳುಗಳನ್ನ ವಸ್ತು ಕೆಳಗಡೆ ನಿಮಗೆ ಮೊದಲೇ ಅವ್ರು ಗ್ಯಾಪ್ ಮಾಡಿಬಿಟ್ಟಿರ್ತಾರೆ. ಸೊ ಅದ್ರೊಳಗೆ ಕೆಳಗಡೆ ಇಟ್ಕೊಳ್ಳಿ. ನಂತರ ಏನು ಮಾಡಬೇಕು, ನೀವು ಮೊದಲು ಸೂರ್ಯದೇವರಿಗೆ ಪೂಜೆ ಮಾಡ್ಕೊಳ್ಳಿ. ಹಾಗೆ ಮೊದಲು ಮನೆ ದೇವ್ರನ್ನ ನೆನಪು ಮಾಡ್ಕೊಂಡು ಸೂರ್ಯದೇವರಿಗೆ ಪೂಜೆ ಮಾಡ್ಕೊಳ್ಳಿ. ಸೂರ್ಯದೇವರಿಗೆ ಪೂಜೆ ಮಾಡ್ಕೊಂಡ ನಂತರ ನೀವು ಗಣಪತಿಗೆ ಏನಿದೆ ಪ್ರತಿಷ್ಠಾಪನೆ ಆಗಿರ್ತೀರ, ಆ ದೇವರಿಗೆ ಮೊದಲು ಪೂಜೆ ಮಾಡಿ ಅಕ್ಷತೆ ಹಾಕಿ, ನಾನು ಇಂಥ ಇವತ್ತು ವಾಸ್ಕ ನಿಲ್ಲಿಸ್ತಾ ಇದ್ದೀನಿ, ನಾವು ನಿಲ್ಲಿಸೋದ್ರಿಂದ ನಮಗೆ ಮನೇಲಿ ಎಲ್ಲ ಸಾಕಷ್ಟು ಅಷ್ಟೈಶ್ವರ್ಯಗಳೆಲ್ಲ ಬಂದು ನೆಲೆಸಲಿ, ಹಾಗೆ ಯಾವುದೇ ನಿರ್ವಿಘ್ನ ವಿಘ್ನ ಇಲ್ದಲೆ ನಮ್ಗೆ ನಿರ್ವಿಘ್ನವಾಗಿ ಮನೆ ಕಾರ್ಯಗಳನ್ನ ಮಾಡಿಕೊಡಿ ಅಂತ ಕೇಳ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ನಾವು ವಾಸ್ಕಲ್ ನಿಲ್ಲಿಸ್ತಾ ಇದ್ದೀವಿ ಅಂದರೆ ಮೊದಲು ನಾವು ಏನು ಮಾಡಬೇಕು ಅಂದರೆ ಮೇಸ್ತ್ರಿ ಅಂತ ಏನು ಇರ್ತಾರಲ್ವ, ಸೊ ಅವ್ರಿಗೆ ಕೊಡಬೇಕಾಗಿದ್ದನ್ನು ಇವತ್ತು ಅವ್ರಿಗೆ ನೀವು ಏನೇ ಮಾಡಿ ಅವರಿಗೆ ಅವತ್ತಿನ ದಿನ ಒಂದು ಬಿಳಿ ವಸ್ತ್ರಗಳು, ಟವಲ್ ಅಂತ ಹೇಳ್ತೀವಲ್ವ, ಅದು ನಿಮ್ಮ ಕೈಲಾದಷ್ಟು, ಇಲ್ಲ ಒಬ್ಬೊಬ್ರು ಬಟ್ಟೆ ಕೊಡ್ತಾರೆ, ನಿಮ್ಮ ಕೈಲಾದಷ್ಟು ನೀವು ಅವರಿಗೆ ಅವತ್ತಿನ ದಿವಸ ಕೊಡಲೇಬೇಕಾಗುತ್ತೆ. ಹಾಗೆ ನೀವು ದಕ್ಷಿಣೆ ಅಂತ ಇಡ್ತೀವಿ ಅಂದರೆ ದೇವರ ಮುಂದೆ ನೀವು ಗಣಪತಿಗೆ ಅಂತ ಒಂದು ದಕ್ಷಿಣೆ ಇಡಲೇಬೇಕಾಗುತ್ತೆ, ತಾಂಬೂಲ ಅಂತ ಇಡಬೇಕಾಗತ್ತೆ. ಆ ತಾಂಬೂಲನ ನೀವು ಲಾಸ್ಟಿಗೆ ಮೇಸ್ತ್ರಿ ಅವ್ರಿಗೆ ಕೊಟ್ಟು ಅವ್ರ ಹೆಗಲ ಮೇಲೆ ಒಂದು ಟವಲ್ ಹಾಕಿದ್ರೆ ನಿಮ್ಮ ಪೂಜೆ ಅವತ್ತಿಗೆ ಸಂಪೂರ್ಣ ಅಂತ ಹೇಳ್ತೀವಿ. ಹಾಗೆ ನಂತರ ನಾವು ನಾವು ಏನು ಮಾಡ್ತೀವಿ ಅಂದರೆ ನಾವು ದೇವರಿಗೆ ನೈವೇದ್ಯಕ್ಕೆ ಅಂತ ತಂದಿರ್ತೀವಿ, ಅದಕ್ಕೆ ನಾವು ಪಂಚಾಮೃತನ ತರ್ಬೋದು. ಯಾಕಂದರೆ ಪಂಚಾಮೃತದಲ್ಲಿ ನಾವು ದೇವರಿಗೆ ಹಾಕೋದಲ್ದಲೆ ಅದನ್ನು ನಾವು ಏನು ನವರತ್ನದ ಹರಳು ಅಂತ ಬಾಕ್ಸ್ ತಂದಿರ್ತೀವಿ ಅದಕ್ಕೂ ಹಾಕಿ ನಾವು ಮೂರು ಸಲ ಬಿಟ್ಟು ಅದಕ್ಕೆ ಶುದ್ಧ ಮಾಡಬೇಕಾಗುತ್ತೆ. ಯಾಕಂದರೆ ಅದು ನವರ ನವಗ್ರಹಗಳಿಗೆ ಶಾಂತಿ ಮಾಡಿದ ಲೆಕ್ಕದಲ್ಲಿ ಅದರಲ್ಲಿ ವಾಸ್ತು ಪುರುಷ ಇರುತ್ತೆ, ನವರತ್ನಗಳಿರುತ್ತೆ, ಅದಕ್ಕೆಲ್ಲ ಶಾಂತಿ ಮಾಡಿ ನಾವು ಬಾಕ್ಸ್ನ ಕ್ಲೋಸ್ ಮಾಡಿ ನಾವು ಅದನ್ನು ಆ ವಸ್ತು ಕೆಳಗಡೆ ಇಡಬೇಕು. ವಸ್ತು ಕೆಳಗಡೆ ಇಡಬೇಕಾದ್ರೆ ಒಬ್ಬರು ಬ್ಲಾ ಬಾಕ್ಸ್ನ ಕ್ಲೋಸ್ ಮಾಡ್ತಾರೆ, ಒಬ್ಬರು ಓಪನಲ್ಲೇ ಮಾಡ್ತಾರೆ. ಯಾಕಂದರೆ ಅದು ಈಗೇನಂದರೆ ನಾವು ಹೇಗೆ ಇಟ್ರು ಅಲ್ಲಿ ಸೈಡಲ್ಲೆಲ್ಲ ಫಿಲ್ಪ್ ಮಾಡ್ತಾರಲ್ವ, ಸೊ ಹಾಗಾಗಿ ನಾವು ಬಾಕ್ಸ್ ಕ್ಲೋಸ್ ಮಾಡಿ ಅದು ಕರೆಕ್ಟಾಗಿ ಏನು ವಸ್ತುಲಿರುತ್ತೆ ಆ ವಸ್ತುಗೆ ಟಚ್ ಆಗೋ ಥರ ಇರಬೇಕು. ನವಗ್ರಹಗಳದ್ದು ಏನು ಕೊಟ್ಟಿರ್ತಾರೆ ಅದು ನವರತ್ನಗಳು ಅದು. ಸೊ ಹಾಗಾಗಿ ನೀಟಾಗಿ ಅದಕ್ಕೆ ಪೂಜೆ ಮಾಡ್ಕೊಂಡು ನಂತರ ನೀವು ಯಾರು ಮನೇಲಿ ಇರ್ತೀರ, ನೀವು ಪೂಜೆ ಮೇನ್ ಯಾರು ಇರ್ತೀರ ಅವರು ಮೂರು ಸಲ ಗಣಪತಿಗೂ ಅಷ್ಟೇ ಮೂರು ಸಲಿನೇ ಹಾಕಿ, ಮತ್ತು ಅದ್ರ ಏನಿರುತ್ತೆ ನವರತ್ನ ಹರಳಿಗೂ ಅದಕ್ಕೂ ಮೂರು ಸಲ ಶಾಂತಿ ಮಾಡಿ ಕವರ್ ಮಾಡಿ ಅದು ಪೂಜೆ ಸಂಪೂರ್ಣ ಮಾಡಿ. ನಂತರ ಏನು ಮಾಡಬೇಕು ಅಂದರೆ ಪೂಜೆ ಎಲ್ಲ ಮುಗಿದ್ಮೇಲೆ ನೀವು ಆರತಿ ಏನು ಮಾಡ್ತೀರಾ, ಆರತಿ ಮಾಡ್ಬೋದು. ಎಷ್ಟು ಜನ ಬಂದಿರ್ತೀರ ಮನೆಯಿಂದ, ಎಷ್ಟು ಜನ ಹೋಗಿರ್ತೀರ, ನೀವು ಕುಂಕುಮಕ್ಕೆಲ್ಲ ಕರೆದಿರ್ತೀರ, ಸೊ ಅವ್ರ ಹತ್ರ ಎಲ್ಲ ಪೂಜೆ ಮಾಡಿಸ್ಬೋದು. ನಂತರ ಕೈಲಿ ಅಕ್ಷತೆ ಇಟ್ಕೊಂಡು ಎಲ್ಲರೂ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಏನಿವಾಗ ನಾನು ಮಾಡ್ತಾಯಿದ್ದೀನಿ ಮನೆದು ಯಾವುದೇ ಕಾರ್ಯಗಳಿಗೆ ವಿಘ್ನ ಬರ್ದಿರೋ ಥರ ನಾವು ಇವತ್ತು ಮನೆ ನಿಲ್ಲಿಸ್ತಾ ಇದ್ದೀವಿ, ಮುಂದೇನು ವಿಘ್ನ ಬರ್ದಿರೋ ಥರ ನನ್ನ ಮನೆ ಸಂಪೂರ್ಣ ಆಗಲಿ ಅಂತ ಕೇಳ್ಕೊಂಡು ಎಷ್ಟು ಜನ ನೀವು ಬಂದಿರ್ತೀರ ಅಷ್ಟು ಜನ ಅಕ್ಷತೆ ತೊಗೊಂಡು ನಾವು ವಾಸ್ಕಲ್ ಮೇಲೆ ಹಾಕಬೇಕಾಗುತ್ತೆ. ಇದು ಇಷ್ಟು ವಾಸ್ಕಲ್ ಮೇಲೆ ಹಾಕಾದ್ಮೇಲೆ ನಂತರ ನೀವೇನು ಮಾಡಬೇಕು, ಕೈಲಿ ಗಣಪತಿ ಪೂಜೆ ಮುಗಿದ ನಂತರ ನೈವೇದ್ಯನೆಲ್ಲ ಇಟ್ಟು ಕೈಲಿ ಗಣಪತಿ ತಟ್ಟೆಲಿ ಒಂದು ಇಟ್ಕೊಂಡು ನೀವೇನು ಮಾಡಬೇಕು, ಮೊದಲು ಈ ಮನೆ ಹೆಣ್ಮಕ್ಳು ಏನಿರ್ತೀರ ಮೊದಲು ಹೊಸ್ತಿಲ ಹತ್ರ ನಿಂತ್ಕೊಂಡು ಅದನ್ನೆಲ್ಲ ಏನು ಪೂಜಾ ಸಾಮಗ್ರಿಗಳನ್ನೆಲ್ಲ ಕೈಲಿ ಎತ್ಕೊಂಡು ಮೊದಲು ಬಲಗಾಲಿಟ್ಟು ಮನೆ ಒಳಗಡೆ ಅದೇ ವಾಸ್ಕಲ್ ಒಳಗಡೆಗೆ ನೀವು ಹೋಗಬೇಕಾಗುತ್ತೆ. ಯಾಕಂದರೆ ಮೊದಲು ಮಹಾಲಕ್ಷ್ಮಿ ಯಾರು ಇರ್ತಾರೆ ಮನೇಲಿ ಅವರು ಮನೆಗೆ ಹೋಗಬೇಕು. ಅದಿಲ್ಲ ಅಂದರೆ ಗಂಡ ಮೊದಲು ಹೋಗಿ ಹೆಂಡತಿ ಹೋದ್ರೂ ನಡೆಯುತ್ತೆ, ಇಲ್ಲ ಮಕ್ಕಳು ಫಸ್ಟ್ ಹೋದ್ರೂ ನಡೆಯುತ್ತೆ. ಯಾರು ಇರ್ತೀರ ಅವರು ಮೊದಲು ಅವ್ರು ಹೆಜ್ಜೆ ಹಾಕಿದ್ಮೇಲೆ ಹಿಂದೆ ಅವ್ರ ಹಿಂದೆ ಎಷ್ಟು ಜನ ಬಂದಿರ್ತೀರ ಅಷ್ಟು ಜನ ಹೋಗಿ ಮನೆ ಒಳಗಡೆ ಹೋದರೆ ಅವತ್ತಿನ ಪೂಜೆ ಕಾರ್ಯಗಳೆಲ್ಲ ಸಂಪೂರ್ಣ ಆಗುತ್ತೆ. ಸೊ ಈ ಥರ ನಾವು ವಾಸ್ಕಲ್ನ ಪೂಜೆ ಮಾಡ್ಕೋತೀವಿ. ಹಾಗೆ ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಪೂಜೆ ಮಾಡ್ತಾರೆ. ಒಬ್ಬರು ಜೋಯಿಸ್ರನ್ನ ಕರೆಸ್ಕೊಂಡು ಪೂಜೆ ಮಾಡ್ತಾರೆ, ಒಬ್ಬೊಬ್ಬರು ಜೋಯಿಸ್ರನ್ನ ಕರೆಸಲ್ಲ, ಅವರಾಗೆ ಪೂಜೆ ಮಾಡ್ತಾರೆ. ನಾವು ಅಷ್ಟೇ, ನಾವು ಯಾವ ಪೂಜಾರನ್ನ ಏನು ಕರ್ ಕೇಳ್ಕೊಂಡು ಕರ್ಕೊಂಡು ಹೋಗಿರಲಿಲ್ಲ. ನಮಗೆ ಮಾಹಿತಿನ ತಿಳ್ಕೊಂಡು ಈ ಥರ ಮಾಡಿದ್ರೆ ಇದು ಒಳ್ಳೆಯದಾಗುತ್ತೆ ಅಂತ ಹೇಳಿದಾಗ ನಾವೇ ಮನೇಲಿ ನಾವೇ ಎಲ್ಲ ಹೆಣ್ಮಕ್ಳು ಏನಿದ್ದೀವಿ ಪೂಜೆ ಮಾಡ್ಕೊಂಡ್ವಿ. ಎಷ್ಟು ಜನ ನಾವೀಗ ಕುಂಕುಮ ಕರಿಬೇಕು. ಹಾಗೆಯೇ ನಾವು ಏನೇ ಪೂಜೆ ಮಾಡಿದ್ರು ಕುಂಕುಮಕ್ಕೆ ಅರಶಿನ ಕುಂಕುಮಕ್ಕೆ ಒಂದು ಐದು ಜನ ಮೂರು ಜನ, ಕೊನೆಗಾಗಲಿಲ್ಲ ಅಂದರೆ ಯಾರು ಬಂದಿರ್ತಾರೆ ಅಲ್ಲಿ ಬಂದೇ ಬಂದಿರ್ತಾರೆ ಕೆಲಸದವ್ರು, ಅವ್ರಿಗಾದ್ರೂ ಒಂದು ಸಿಹಿ ಹಂಚಿ ಅವರಿಗೆ ಒಂದು ತಾಂಬೂಲ ಅಂತ ಏನಿರುತ್ತೆ ಒಂದು ಬಾಳೆಹಣ್ಣು ಮತ್ತು ವೀಳ್ಯದೆಲೆನ ಕೊಟ್ಟು ಅವ್ರಿಗಿಂದ ಆಶೀರ್ವಾದ ಪಡಿಬೇಕು ಅಂತ ಹೇಳ್ತೀವಿ. ಯಾರೂ ಬರಲಿಲ್ಲ ಅಂತ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಜನ ಇರ್ತೀರ ಅಷ್ಟು ಜನ ಜೊತೆಗೆ ಹಂಚ್ಕೊಂಡು ನೀವು ಆವತ್ತಿನ ಪ್ರಸಾದನ ಹಂಚ್ಕೋಬೋದು. ತಂದಿರೋ ಪ್ರಸಾದನೂ ಅಷ್ಟೇ ಎಲ್ರಿಗೂ ಕೊಡಿ. ಹಾಗೆ ನಿಮಗೆ ಪ್ರಸಾದ ರೂಪ ಅಂತ ಹೇಳಿದ್ರೆ ನೀವು ಏನಾದರೂ ಮಾಡ್ಕೊಂಡು ಹೋಗ್ಬೋದು ಪ್ರಸಾದನ. ಈ ಕಡಲೆಕಾಳು ಹೇಳಿದೆ ಅದು ಬೇಡ ನಿಮ್ಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರು ಅದ್ರ ಜೊತೆಗೆ ನೀವು ಅವಲಕ್ಕಿ ಮಾಡ್ಕೊಂಡೋಗಿ, ಅವಲಕ್ಕಿ ಅಂತೂ ಇನ್ನೂ ಶ್ರೇಷ್ಠ, ಕೃಷ್ಣನಿಗೆ ತುಂಬ ಇಷ್ಟವಾಗಿರೋದ್ರಿಂದ ನೀವು ಅವಲಕ್ಕಿನೂ ನೀವು ಪೂಜೆ ಇದು ಮಾಮೂಲಿ ನೈವೇದ್ಯ ಅಂತ ಮಾಡ್ಕೋಬೋದು. ಬಂದಿರೋ ತಂದು ತೊಗೊಂಡೋಗಿರೋಂಥ ವಸ್ತುಗಳನ್ನೆಲ್ಲ ದೇವರಿಗೆ ಅರ್ಪಿಸಿ ನೀವು ಅದನ್ನು ತೊಗೊಂಡು ನೀವು ನಾಲ್ಕು ಜನಕ್ಕೆ ಹಂಚಿದ್ರೆ ಅವತ್ತಿನ ಪೂಜೆ ನಿಮಗೆ ಸಂಪೂರ್ಣವಾಗಿ ಫಲನ ಕೊಡುತ್ತೆ. ಹಾಗೆ ಯಾರ್ಯಾರು ಮನೆ ಕಟ್ತಾ ಇರ್ತೀರ ಅವ್ರಿಗೆಲ್ಲ ಇದೊಂದು ಉಪಯುಕ್ತ ಮಾಹಿತಿ ಅನ್ಕೋತೀನಿ. ನನ್ನ ಪೂಜೆ ಮಾಡಿದ್ದು ಇಷ್ಟು, ನಾನು ಈ ಥರ ಪೂಜೆ ಮಾಡಿದೆ. ಸೊ ನೀವು ಯಾವ ಥರ ಪೂಜೆ ಮಾಡಿದ್ದೀರಾ, ನಿಮಗೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ.
ಇವತ್ತಿನ ಈ ಮಾಹಿತಿ ಇಷ್ಟ ಆಯಿತು ಅಂದರೆ ನೀವು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರ್ಯಾರು suscribe ಮಾಡಿಲ್ಲ ಪ್ಲೀಸ್ suscribe ಮಾಡಿ, ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ಲಾಗ್ನಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇದ್ದೀನಿ. Thank for the watching.